ಮಾಧ್ಯಮ ಮಿತ್ರರಿಗೂ ನಮ್ಮ ಅಂಬೇಡ್ಕರ್, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂಘದಿಂದ ಎಲ್ಲರಿಗೂ ಸ್ವಾಗತವನ್ನು ಕೇಳ್ತಾ ಇದ್ದೀನಿ. ಇಲ್ಲಿನ ಉದ್ದೇಶ ಏನಂತ ಹೇಳಿದ್ರೆ, ನಾವು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಬೇಕಂತ ಉದ್ದೇಶ, ನಾವು ಯಾವುದೇ ಕೋಲು ಗಲಭೆಗಳಾಗಬಾರ್ದು. ಇಲ್ಲಿ ನಾವೇನು ಅಂಬೇಡ್ಕರ್ ಪುತ್ಥಳಿ ಆವರಣ ಮಾಡಿದ್ವಿ, ಆ ಬಟ್ಟೆನ ತೆರವು ಮಾಡಿ, ಆ ತೆರವು ಮಾಡಿ ಕೆಲಸ ಮಾಡದೆ ಇಲ್ಲದೇ ಇರೋ ಕೆಲಸಗಳನ್ನೆಲ್ಲ ಮಾಡ್ತಾರೆ. ತೆರವು ಮಾಡಿದ್ರೆ ಅವ್ರದ್ದು ಏನಾದರೂ ಹೋಗ್ಬಿಡುತ್ತಾ? ಅಲ್ಲೇನೋ ಸ್ಕೂಲ್ಗೆ ತೊಂದರೆ ಆಗುತ್ತೆ. ಸ್ಕೂಲ್ಗೆ ಯಾಕೆ ತೊಂದರೆ ಆಗುತ್ತೆ? ಸ್ಕೂಲು ಹಾಳು ಬಿದ್ದಿರೋಂಥ ಸ್ಕೂಲನ್ನು ಚೆನ್ನಾಗಿ ಆಗಬೇಕು ಅಂತೇಳಿ ಸ್ಕೂಲನ್ನು ಒಂದು ಡೆವಲಪ್ಮೆಂಟ್ ಮಾಡಿ ಕಟ್ಟಿರೋಂಥ ಜಾಗನ, ಆ ಜಾಗ ಮಾಡ್ಬೇಕಂದಾಗ ಯಾರಿಗೂ ತೊಂದರೆಗಳಾಗ್ತಾ ಇರಲಿಲ್ಲ. ಸ್ಕೂಲ್ ಕಟ್ಟಬೇಕಂದಾಗ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ಯಾವುದೋ ಒಂದು ಟ್ರಸ್ಟು ಯಾರೋ ಬಂದು ತನ್ನ ಗಂಡು ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಒಂದು ಸ್ಕೂಲ್ ಕಟ್ತಾ ಇದ್ದಾರೆ. ಆ ಸ್ಕೂಲ್ ಕಟ್ಟಿರೋಂಥ ಜಾಗದಲ್ಲಿ ಒಂದು ಅಂಬೇಡ್ಕರ್, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂವಿಧಾನ ಶಿಲ್ಪಿನಲ್ಲಿ ನಿರ್ಮಾಣ ಮಾಡಿರೋದು ಏನು ತಪ್ಪಿದೆ? ತೆಲಂಗಾಣದಲ್ಲಿ 126 ಅಡಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಾವು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ, ಆಮೇಲೆ ಮತ್ತೆ ವಿಜಯವಾಡದಲ್ಲಿ 120 ಅಡಿ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಾವು ಬೆಂಗಳೂರಲ್ಲೂ ಮಾಡಿ ಅಂತೇಳಿ ನಾವು ಪ್ರೆಸ್ ಮೀಟ್ಗಳು ಮಾಡಿದ್ವಿ. ಹಾಗಾಗಿ ಆ ಥರ ಎಲ್ಲ ಅಲ್ಲಿ ಏನು ಅನಾನುಕೂಲ ಆಗದಿದ್ದು ನಮ್ಮ ಸ್ಕೂಲ್ ಒಳಗಡೆನೆ ಅನಾನುಕೂಲ ಆಗುತ್ತೆ ಅಂತ ಎಷ್ಟು ಮಾತ್ರ ಸರಿ? ಇಲ್ಲೆಲ್ಲ ಇಡೀ ದೇಶ, ಎಲ್ಲ ಜಾತಿ ಜನಾಂಗದ ಎಲ್ಲ ವರ್ಗದ ಒಂದು ಮಹಾಪಿತ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವರು ಕೊಟ್ಟಿರೋಂಥ ಈ ಅನ್ನ, ಊಟ, ಬಟ್ಟೆ ಎಲ್ಲ ಅವ್ರಿಗೆ, ಅವ್ರದ್ದೇ ಎಲ್ಲನೂ. ಅಂಥವ್ರನ್ನ ಈಗ ಮುಖಗಳನ್ನ ಹಾಕಿ ಒಂದು ಕವಚ ಮುಚ್ಚಿಕ್ಕಿದ್ದೀರಲ್ಲ, ಎಷ್ಟು ಮಾತ್ರ ಸರಿ? ನಾವು ಇಟ್ಟಿದ್ದು ತಪ್ಪು ಅಂತ ಹೇಳಿದ್ರೆ ನಮ್ಗೆ ಆಲ್ರೆಡಿ ಕರೆದಿದ್ದಾರೆ ಡಿಪಾರ್ಟ್ಮೆಂಟು, ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ನಾನು ರಾತ್ರಿ 9:30 ಗಂಟೆಗೆ ಕರ್ಕೊಬಂದು ನನ್ನನ್ನು ಎನ್ಕ್ವೈರಿ ಮಾಡಿದ್ದಾರೆ. ನಾವು ಹೇಳಿದ್ದೀವಿ, ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ, ಹೌದು ನಾವೇ ಮಾಡಿದ್ದೀವಿ. ನಾವು ಅದರಲ್ಲೇನು ತಪ್ಪಿದೆ? ನಾವೇನು ಯಾವುದೇ ಒಂದು ರೀತಿ ಕೋಲಗಲಭೆಗಳಿಗೆ ಹೋಗಲಿಲ್ಲ, ಯಾವುದೇ ಒಂದು ದರೋಡೆ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಕಟ್ಟಿರೋಂಥ ಆರ್ಚಲ್ಲಿ ನಾವು ಒಂದು ಇಡಬೇಕು ಅಂತ ಅಂದ್ಕೊಂಡಿದ್ದಲ್ಲಿ ತಪ್ಪಿಲ್ಲ. ಹಾಗಾಗಿ ಬಂದು ನಮ್ಮನ್ನು ಕೇಳ್ಕೊಂಡು, ನಮ್ದು ಯಾವುದೇ ಸಂಘಟನೆಗಳು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ, ನೀವು ಬಂದು ನಮ್ಗೆ ಹೆಲ್ಪ್ ಮಾಡಿ ಅಲ್ಲೊಂದು ಅನಾವರಣ ಮಾಡಿಕೊಡಿ ಪುತ್ಥಳಿನ ಅಂತ ಕೇಳ್ಕೊಂಡ್ರು. ನಾವು ಬಂದು ಮಾಡಿದ್ವಿ. ಅದಕ್ಕೇನು ಕಾನೂನು ರೀತಿ ಏನು ಕ್ರಮ ತೊಗೊತಾರೆ ಅದು ಕಾನೂನು ಕ್ರಮ ತೊಗೊಂಡ್ಲಿ. ಅದು ಕಾನೂನು ರೀತಿ ನಡೀತಾನೇ ಇದೆ. ನಮ್ಮನ್ನು ಕರೆದಿದ್ರು, ನಾವೆಲ್ಲ 15 ಜನ ಏನು ನಾವು ಹೇಳಿಕೆ ಕೊಟ್ಟಿದ್ವಿ, ನಮ್ಮನ್ನೆಲ್ಲ ಕರ್ಕೊಂಬಂದು ರಾತ್ರಿ 9:30ಗೆ ನನ್ನನ್ನು ಕರ್ಕೊಂಬಂದು ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿದ್ದಾರೆ. ಆ ಮಾಡಿರೋದಕ್ಕೆ ನಾನು ಡಿಪಾರ್ಟ್ಮೆಂಟ್ ಮೇಲೆ ಆಮೇಲೆ ನಾವು ಮಾತಾಡ್ತೀವಿ. ಯಾವುದೇ ಒಂದು ಎನ್ಕ್ವೈರಿ ಮಾಡಬೇಕಾದ್ರೆ ಹೆಣ್ಮಕ್ಳು ಎಷ್ಟೊತ್ತು ಎನ್ಕ್ವೈರಿ ಮಾಡಬೇಕು ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಅರಿವಿಲ್ಲದೆ ನನ್ನನ್ನು ಕರ್ಕೊಂಬಂದು ಎನ್ಕ್ವೈರಿ ಮಾಡಿದ್ದಾರೆ. ಆ ಎನ್ಕ್ವೈರಿ ಮಾಡಿದ್ದೇನು ತಪ್ಪಿಲ್ಲ, ನಾವು ಮಾತಾಡಿದ್ದೀವಿ. ಹಾಗಾಗಿ ನಮ್ಮ ಪುತ್ಥಳಿನ ಅದೇನು ನಮ್ಮ ಶಾಮಿಯಾನ ಹಾಕಿ ಮುಚ್ಚಿರೋ ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ, ನಾವೇ ಏನು ಇಟ್ಟಿದ್ವಿ, ನಮ್ಮ ಮೇಲೆ ಏನು ಕೇಸುಗಳೇನು ಹಾಕಿದ್ದಾರೆ, ಅದ್ರ ಮೇಲೆ ನಾವು ಸ್ಟೇನು ತೊಗೊಂಡಿದ್ವಿ. ಸ್ಟೇ ತೊಗೊಂಡು ಬಂದಾದ್ಮೇಲೂ ನಮ್ಮ ಮೇಲೆ ಎಫ್ಐಆರ್ಗಳು ದಾಖಲೆಗಳು ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್. ಇಲ್ಲಿ ಏನು ಸಚಿವರುಗಳು ಏನೇನು ಮಾಡ್ತಿದ್ದಾರೆ, ಒಳಗಿನ ಕಿಮ್ಮತ್ತುಗಳು ಏನೇನು ಮಾಡ್ತಿದ್ದಾರೆ ನಮಗೇನೂ ಗೊತ್ತಿಲ್ಲ. ಹಾಗಾಗಿ ನಾವು ಏನು ಪುತ್ಥಳಿ ನಿರ್ಮಾಣ ಆವರಣ ಮಾಡಿದ್ವಿ, ಅದನ್ನು ಏನು ಶಾಮಿನ ಮುಚ್ಚಿರೋದನ್ನ ತೆರವು ಮಾಡಬೇಕು. ತೆರವು ಮಾಡಲಿಲ್ಲ ಅಂತೇಳಿದ್ರೆ ನಾವೇ ಖುದ್ದಾಗಿ ಬಂದು ಅದನ್ನು ತೆರವು ಮಾಡೋಂಥ ಕೆಲಸ ನಾವು ತಗೋತೀವಿ. ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಲ್ಲ, ಯಾವುದೇ ಸರ್ಕಾರದಿಂದ ನಮಗೇನು ಇದನ್ನು ತೆರವು ಮಾಡಿ ಅಂತ ಕೇಳಾಗ ಅವ್ರ ಅಪ್ಪ ಮನೆ ಆಸ್ತಿಗಳು ನಾವೇನು ಕೇಳ್ತಾ ಇಲ್ಲ. ನಮ್ಮನೆ ಆಸ್ತಿ ರೀ. ಈ ಜಾತಿ ಜನಾಂಗಕ್ಕೆ, ಎಲ್ಲ ಜಾತಿ ಜನಾಂಗಕ್ಕೆ ಒಂದು ಶಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ BR Ambedkar. ಆ ಸಂವಿಧಾನನೇ ಇಲ್ಲ ಅಂದರೆ ನಮ್ಮ ಜನ, ಇಡೀ ಭಾರತ ಜನ ಎಲ್ಲ ಸುತ್ತೋಗ್ತಾರೆ. ಆ ಸಂವಿಧಾನದ ಮೇಲೆ ನಾವು ನಿಂತಿರೋದು, ಅದೇ ನೀರು ಅದೇ ಊಟ ನಾವು ತಿಂತಾ ಇರೋದು ಅಂತೇಳಿ ಅವ್ರಿಗೇನು ಕಿಂಚತ್ ಏನಾನ ಸ್ವಾಭಿಮಾನ ಏನಾನ ಅವರಲ್ಲಿದ್ದರೆ, ಇದೇನು ಶಾಸಕರು ಏನಿದ್ದಾರೆ, ಈ ತಾಲೂಕಿನ MLAಗಳೇನಿದ್ದಾರೆ, ಈ ತಾಲೂಕಿನ ಮೆಂಬರ್ಸ್ಗಳೇನಿದ್ದಾರೆ, ಈ ತಾಲೂಕಿನ ಎಲ್ಲ ಗಣ್ಯ ಏನು ದಲಿತ ಮುಖಂಡರುಗಳು ಯಾರೇನಿದ್ದಾರೆ, ಈ ಸಂವಿಧಾನದಲ್ಲಿ ಹುಟ್ಟಿ ಈ ಸಂವಿಧಾನ ಬೆಳೆದಿರೋಂಥ ಒಂದು ಚೂರೇನಾದ್ರು ಕಿಚ್ಚತ್ತೇನಾದ್ರು ಅವ್ರಿಗೇನಾದ್ರು ಸ್ವಾಭಿಮಾನ ಇರೋದಾದರೆ ಎಲ್ಲ ಮುಖಂಡರುಗಳು ಬಂದು ನಮ್ಮ ಜೊತೆ ಕೈ ಸೇರಿ ಆ ಶಾಮಿನ ಮುಚ್ಚಿರೋಂಥ ಶಾಮಿನ ತೆರವುಗೊಳಿಸ್ಬೇಕು ಅಂತ ಹೇಳ್ತಾ ಇದ್ವಿ. ಹಾಗೆ ಏನು ಈ ಭಾರತಿ ಮೇಡಮ್ ಅವ್ರು ನಮ್ಮ ಮೇಲೆ ಏನು ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ, ಮತ್ತು ಇವರು BO madam ಅವರು, ನಿಮ್ಮ ಉಮಾದೇವಿ ಅವರು ಏನು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವ್ರ ಕಂಪ್ಲೇಂಟನ್ನು ನಮ್ಮ ಕಂಪ್ಲೇಂಟನ್ನು ಮುಚ್ಚಿಟ್ಟು ನಾವು ನಮ್ಮ ಕಂಪ್ಲೇಂಟನ್ನು ಎತ್ತಿದ್ದಾರೆ, ಅವ್ರ ಕಂಪ್ಲೇಂಟ್ ಮುಚ್ಚಿದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ನಾವು ಕಂಪ್ಲೇಂಟ್, ನಾವು ಈ ಜಾತಿಯಲ್ಲಿ ಹುಟ್ಟಿದೇ ತಪ್ಪು ಅಂತ ಎಮ್ಮ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಹಾಗೆ ಅವ್ರ ಮೇಲೆ ಎಚ್ಚೆತ್ತಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಅವ್ರು ನಮ್ಮನ್ನು ಹೇಗೆ ಎನ್ಕ್ವೈರಿ ಕರೆದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಎನ್ಕ್ವೈರಿ ಕರೆದು ನಾವು ಕೊಟ್ಟಿರೋಂಥ ಕಂಪ್ಲೇಂಟ್ಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಎಲ್ಲ ನಮ್ಮ ಡಾಕ್ಟರ್ BR Ambedkar ಯುವಕರ ಸಂಘ ಆನೇಕಲ್ ರಾಜ್ಯ ಸಮಿತಿ ಏನಿದ್ದೀವಿ ನಾವೆಲ್ಲ ಸಂಘಟನೆಯವರು ಎಚ್ಚೆತ್ಕೊಂಡು ನಿಮಗೆ ಒಂದು ಎಚ್ಚೆತ್ತು ಮಾತುಗಳು ಹೇಳ್ತಾ ಇದ್ದೀವಿ. ದಯವಿಟ್ಟು ಸರ್, ನೀವೆಲ್ಲ ಮಾಧ್ಯಮ ಮಿತ್ರರು ಎಲ್ಲ ನಮ್ಮ ಏನು TV channel ಮೂಲಕ ಎಲ್ಲರಿಗೂ.